ಇನ್ನು ಫೆಂಗಲ್ ಆರ್ಭಟಕ್ಕೆ ಮಂಡ್ಯ ಜಿಲ್ಲೆಯ ಅನ್ನದಾತ ಕಂಗಾಲಾಗ್ಬಿಟ್ಟಿದ್ದಾನೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ವಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ರೈತ ಕಂಗಾಲಾಗಿದ್ದಾರೆ. ಅಕಾಲಿಕ ಮಳೆಯಿಂದಾಗಿ ಕಟಾವಿಗೆ ಬಂದಿದ್ದಂತಹ ಭತ್ತದ ಬೆಳೆ ಹಾನಿಗೊಳಗಾಗಿದೆ. ಜಿಟಿ ಜಿಟಿ ಮಳೆಗೆ ಜಮೀನಿನಲ್ಲೇ ನೆಲಕಚ್ಚಿ ಹೋಗಿದೆ ಭತ್ತದ ಬೆಳೆ. ಕಟಾವು ಮಾಡಲಾಗದೆ ಭತ್ತದ ಬೆಳೆ ಕಂಪ್ಲೀಟ್ ಆಗಿ ಉದುರು ಹೋಗ್ತಾ ಇದೆ. ಹೇಗಪ್ಪ ಜೀವನ ಅಂತ ಹೇಳಿ ರೈತರು ಪರಿತಪಿಸ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಪ್ರಶಾಂತ್ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ರೈತರು ಬೆಳೆದಿರುವಂತಹ ಬೆಳೆಗಳು ಕೂಡ ಇದೀಗ ನೆಲ ಕಚ್ತಾ ಇದೆ. ನಾನಿವಾಗ ಭತ್ತ ಬೆಳೆ ಸಮೀಪ ಇದ್ದೀನಿ, ನೀವು ಕೂಡ ನೋಡ್ಬೋದು. ಮಂಡ್ಯ ಜಿಲ್ಲೆ ಅಂದ್ರೆ ಕಬ್ಬಿಗೆ ಸಾಕಷ್ಟು ಫೇಮಸ್, ಮತ್ತೊಂದು ಕಡೆ ಸಾಕಷ್ಟು ಪ್ರಮಾಣದಲ್ಲಿ ಭತ್ತವನ್ನು ಕೂಡ ಬೆಳೀತಾರೆ. ಈಗಾಗಲೇ ಭತ್ತ ಮಂಡ್ಯ ಜಿಲ್ಲಾದ್ಯಂತಲೂ ಕೂಡ ಕಟಾವಿಗೆ ಕೂಡ ಬಂದಿರುವಂಥದ್ದು. ಆದ್ರೆ ಕಟಾವಿಗೆ ಬಂದಿರುವಂಥ ಭತ್ತದ ಬೆಳೆ ನೆಲ ಕಚ್ಚಿರುವಂಥದ್ದು. ಈಗಾಗಲೇ 3 ದಿನಗಳಿಂದಲೂ ಕೂಡ ನಿರಂತರವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಮಳೆ ಆಗ್ತಾ ಇದೆ. ಈ ಒಂದು ಮಳೆಯ ಪರಿಣಾಮವಾಗಿ ಸಂಪೂರ್ಣವಾಗಿ ಭತ್ತದ ಬೆಳೆ ಮಂಡ್ಯ ಜಿಲ್ಲೆಯಾದ್ಯಂತ ನೂರಾರು ಹೆಕ್ಟೇರ್ ಪ್ರದೇಶದಲ್ಲಿ ಕೂಡ ಹಾಳಾಗಿರುವಂಥದ್ದು ದೃಶ್ಯದಲ್ಲಿ ಕೂಡ ಕಾಣಿಸ್ತಾ ಇದೆ. ಈಗಾಗಲೇ ಕೆಲವೊಂದಿಷ್ಟು ಕಡೆ ಈಗಾಗಲೇ ಕಟಾವನ್ನು ಮಾಡಿ ರೈತರು ಭತ್ತವನ್ನ ಮಾರಾಟ ಮಾಡಿದ್ದಾರೆ. ಮತ್ತೊಂದು ಕಡೆ 2-3 ದಿನಗಳಲ್ಲೂ ಕೂಡ ಭತ್ತವನ್ನ ಕಟಾವು ಮಾಡಬೇಕಾಗಿತ್ತು. ಆದ್ರೆ ನಿರಂತರವಾಗಿ ಮಳೆ ಬರ್ತಿರುವಂತಹ ಹಿನ್ನೆಲೆಯಲ್ಲಿ ಭತ್ತದ ಬೆಳೆ ಸಂಪೂರ್ಣವಾಗಿ ನೆಲ ಕಚ್ಚಿರುವಂಥದ್ದು. ಇದೇ ರೀತಿ ಮಳೆ ಮುಂದುವರೆದ್ರೆ ಈಗಾಗಲೇ ಕಟಾವು ಮಾಡಬೇಕಾಗಿರುವಂಥ ಭತ್ತ ಸಂಪೂರ್ಣವಾಗಿ ಆ ಒಂದು ಭತ್ತದಲ್ಲಿ ಮೊಳಕೆ ಕೂಡ ಬರುವಂತ ಆತಂಕದಲ್ಲಿ ರೈತರಿದ್ದಾರೆ. ನೂರಾರು ಹೆಕ್ಟೇರ್ ಪ್ರದೇಶದಲ್ಲಿ ಇದೇ ಪರಿಸ್ಥಿತಿ ಮಂಡ್ಯ ಜಿಲ್ಲೆಯಾದ್ಯಂತ ಕೂಡ ಕಂಡು ಬರ್ತಿರುವಂಥದ್ದು. ರೈತರು ಸಾಮಾನ್ಯವಾಗಿ ಸಾಕಷ್ಟು ಸಾಲ ಸೋಲವನ್ನ ಮಾಡಿ ಬೆಳೆಯನ್ನ ಬೆಳೀತಾರೆ, ಒಂದಿಷ್ಟು ಲಾಭ ಸಿಗ್ಬೋದು ಅನ್ನೋಂಥ ನಿರೀಕ್ಷೆಯಲ್ಲಿ ಇರ್ತಾರೆ. ಆದ್ರೆ ಈ ರೀತಿಯ ಪರಿಣಾಮದಿಂದಾಗಿ ಸಂಪೂರ್ಣವಾಗಿ ಭತ್ತದ ಬೆಳೆ ನಾಶವಾಗ್ತಿರುವಂಥದ್ದು, ಕಟಾವು ಮಾಡೋದಾಗಂತ ಪರಿಸ್ಥಿತಿಯಲ್ಲೂ ಕೂಡ ರೈತರಿದ್ದಾರೆ. ಒಂದ್ ಕಡೆ ನಿರಂತರವಾಗಿ ಮಳೆ ಬರ್ತಿರುವಂತಹ ಹಿನ್ನೆಲೆಯಲ್ಲಿ ಭತ್ತದ ಬೆಳೆಯನ್ನ ಕಟಾವು ಮಾಡೋಕ್ಕಾಗೋದಿಲ್ಲ. ಕಟಾವು ಮಾಡಿದ್ರು ಕೂಡ ಏಕಾಏಕಿ ಬೆಲೆ ಕೂಡ ದಿಢೀರನೆ ಕುಸಿತವಾಗಿರುವಂಥದ್ದು. ಹೀಗಾಗಿ ಅನ್ನದಾತರು ಸಂಪೂರ್ಣವಾಗಿ ಸಾಕಷ್ಟು ಆತಂಕದಲ್ಲಿದ್ದಾರೆ. ಏನು ಮಾಡಬೇಕು ಅನ್ನೋಂಥದ್ದು ಕೂಡ ಗೊತ್ತಾಗ್ತಿಲ್ಲ. ನನ್ನ ಜೊತೆ ಕೆಲವೊಂದಿಷ್ಟು ರೈತರಿದ್ದಾರೆ, ಅವನು ಕೂಡ ಮಾತಾಡ್ತೀನಿ. ಸರ್, ಏನಾಗಿದೆ ತಮ್ಮ ಸಮಸ್ಯೆ ಅಂತ?
ಸರ್, ಈಗ ಬೆಳೆಯುವಂಥ ಭತ್ತ ಬೆಳೆದು ಫಸಲು ಬಂದಿದೆ ಗದ್ದೆಯಲ್ಲಿ. ಅದನ್ನು ನಾವುಗಳು ಫಸಲನ್ನು ನಾವು ತಗೋಬೇಕು ಅಂತ ಅನ್ನೋದ್ರಲ್ಲಿ ಭಾಳಷ್ಟು ಕಷ್ಟ ಆಗ್ತಾಯಿದೆ. ಈ ಮಳೆ ವಾತಾವರಣದಿಂದ ಇತ್ತಾಗಿ ರಾಸುಗಳಿಗೆ ಹುಲ್ಲು ಸಿಗ್ತಾ ಇಲ್ಲ. ಆದರೂ ಕೂಡ ಬೆಳೆದಂಥದ್ದು ಭತ್ತ ಕೂಡ ತಗೊಳ್ಳಿಕ್ಕೆ ಭಾಳಷ್ಟು ಕಷ್ಟ ಕೂಡ ಆಗ್ತಾ ಇದೆ.
ಎಲ್ಲ ನೆಲ ಕಚ್ಚಿದೆ ಸರ್, ಇನ್ನೇನು ಮೊಳಕೆ ಬರುತ್ತೆ. ಇದೇ ರೀತಿ ಮಳೆ ಬಂದ್ರೆ ಮೊಳಕೆನೂ ಕೂಡ ಬಂದ್ಬಿಡುತ್ತೆ. ಒಂದ್ ಕಡೆ ಈ ರೀತಿ ನಿರಂತರ ಮಳೆಯಿಂದಾಗಿ ಬೆಲೆ ಕೂಡ ಕುಸಿತ ಆಗ್ತಿರುವಂಥದ್ದು, ಏನ್ ಹೇಳ್ತೀರಿ ಸರ್?
ಅದೇ ಸರ್, ಈಗ ಯಾರೂ ಬರ್ತಾಯಿಲ್ಲ ತಗೊಳ್ಳೋಕ್ಕೆ ದಲ್ಲಾಳಿಗಳು. ಈ ಥರ ಇದರಿಂದ ನಾವೇನು ಮಾಡೋಕ್ಕಾಗ್ತಿಲ್ಲ, ರೈತರಿಗೆ ಲಾಸ್ ಆಗ್ತಾದೆ ತುಂಬ. ಏನಾದರೂ ಸ್ವಲ್ಪ ಸಹಾಯ ಮಾಡಬೇಕು.
ಅಲ್ಲ ಸರ್, ಈಗ ಹಿಂಗೆ ನೆಲ ಕಚ್ಚಿದೆಯಲ್ಲ, ಅದನ್ನ ಕಟಾವು ಮಾಡ್ಬೋದಾ, ಮಾರಾಟ ಮಾಡ್ಬೋದಾ, ಏನಾಗಿದೆ ಸರ್?
ಯಾರು ಬರ್ತಾನೆ ಇಲ್ಲ ಸರ್ ತಗೊಳ್ಳೋಕ್ಕೆ, ನೋಡಿದವರು ವಾಪಸ್ ಹೋಗ್ತಾ ಇದ್ದಾರೆ ನೋಡಿದ ತಕ್ಷಣ. ಹೌದು ಸರ್,
ಒಂದ್ ಕಡೆ ಈ ತರ ನಿರಂತರವಾಗಿದ್ರೆ ಆ ಭತ್ತದಲ್ಲೂ ಕೂಡ ಮೊಳಕೆ ಬರುತ್ತೆ.
ಮೊಳಕೆ ಬರುತ್ತೆ ಸರ್. ಮೊಳಕೆ ಬಂದರೆ ಯಾರು ನಾವು ತಿನ್ನೋಕ್ಕಾಗಲ್ಲ, ಇಲ್ಲಿ ರಾಸುಗಳಿಗೂ ಆಗಲ್ಲ ಸರ್, ಲಾಸ್ ಆಗ್ತಾಯಿದೆ.
ಏನಾಗುತ್ತೆ? ಏನ್ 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 ಆಗ್ರಹಿಸ್ತೀರಿ ಸರ್ ಸರ್ಕಾರಕ್ಕೆ?
ಏನಾದರೂ ತಿಳಿದು ಅವರೇ ಮಾಡ್ಬೇಕು ಸರ್, ದೊಡ್ಡವರೇ ತಿಳಿದು. ಏನಾದರೂ ರೈತರು ತಿರ್ಗಾ ನೆಕ್ಸ್ಟು ಬೆಳೆ ಬೆಳಿಬೇಕು, 4 ಜನಕ್ಕೆ ಅನ್ನ ಹಾಕಬೇಕು ಅಂತಂದರೆ ರೈತರು ಏನಾದರೂ ನೀವು ಪರಿಹಾರ ಘೋಷಿಸ್ಬೇಕು ಸರ್.